Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಯೂರ್ ಮೈಸೂರ್ ಸಿಲ್ಕ್ ಸೀರೆಗಳು ನನ್ನ ಹತ್ರ ಮತ್ತೆ ನಮ್ಮ ಅಮ್ಮನ ಹತ್ರ ಇರುವಂತ sarees, pure Mysore silk sarees collection ನಿಮ್ ಜೊತೆ ಎಲ್ಲ ಶೇರ್ ಮಾಡೋಣ, ತೋರ್ಸೋಣ ಅಂತ ಅನ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಇದು ಫಸ್ಟ್ ಸ್ಯಾರಿ ನಾನು ತೋರಿಸ್ತಾ ಇರೋದು ನೋಡಿ, ಇದು brown colour with blue purple colour combination ಇದೆ. ಎಷ್ಟು ಚೆನ್ನಾಗಿದೆ! ಇದು ಸುಮಾರು ಒಂದು ಐವತ್ತು ವರ್ಷದ ಹಿಂದಿನ ಮೈಸೂರ್ ಸಿಲ್ಕ್ ಸೀರೆ ನೋಡಿ, ಎಷ್ಟು ಚೆನ್ನಾಗಿದೆ. ನಿಮ್ಮ ಮದ್ವೆದಲ್ವೇ ನಮ್ಮ ಇದು? ಹ? ಮದ್ವೆ ಸೀರೆ, ನಮ್ಮ ಅಮ್ಮಂದು ಮದ್ವೆ ಸ್ಯಾರೀಸ್ ಇದೆ ಎಲ್ಲ ಮೈಸೂರ್ ಸಿಲ್ಕು. ಈ ಕಲರ್ ಕಾಂಬಿನೇಷನ್ ನೋಡಿ, brown colour with purple border, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ! ಫಿಫ್ಟಿ ಇಯರ್ಸ್ ಬ್ಯಾಕ್ ಸೀರೆ ಆದ್ರೂನು ಒಂಚೂರು ಶೈನಿಂಗ್ ಕೂಡ ಹೋಗಿಲ್ಲ, ಕಮ್ಮಿ ಆಗಿಲ್ಲ. ಎಷ್ಟು ಎಲಿಗೆಂಟ್ ಆಗಿ ಚೆನ್ನಾಗಿದೆ ನೋಡಿ. ಇಲ್ಲಿ ಈ ತರ ನಂಬರ್ ಕೊಟ್ಟಿರ್ತಾರೆ. ಮೈಸೂರ್ ಸಿಲ್ಕ್ ಸ್ಯಾರೀಸ್ಗೆ ಇಲ್ಲಿ ನಂಬರ್ ಕೊಡ್ತಾರೆ. ನಂಬರ್ ಇದ್ರೆ ನಂಬರ್ ಅವರೇ ಪ್ರಿಂಟ್ ಮಾಡಿರ್ತಾರೆ. ಈ ತರ ಪ್ರಿಂಟ್ ಆಗಿರುವಂತಹ ಮೈಸೂರ್ ಪ್ರಿಂಟ್ ಆಗಿದ್ರೆ ಇದು ಪ್ಯೂರ್ ಮೈಸೂರ್ ಸಿಲ್ಕ್ ಸ್ಯಾರಿ ಅಂತ. ನೋಡಿ, ಆ ಕಾಲದ್ದು ಐವತ್ತು ವರ್ಷದ ಹಿಂದಿಂದು ಮದ್ವೆ ಸೀರೆ ನಮ್ಮ ಅಮ್ಮಂದು. ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಬಾಡಿ ಎಲ್ಲ ಬ್ರೌನ್ ಕಲರು ಮತ್ತೆ purple colour border, double border ಬರುತ್ತೆ ಇದು. ನೋಡಿ, ಜರಿ ಕೂಡ ಎಷ್ಟು ಶೈನಿಂಗ್ ಇದೆ, ನೀವು ಹತ್ರದಿಂದ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿದೆ! ಬೇಜಾನ್ ಮೈಸೂರ್ ಸಿಲ್ಕ್ ಸೀರೆಗಳು ನಮ್ಮ ಅಜ್ಜಿ ಕಾಲದಿಂದನೂ ನಮ್ಮ ಮನೆಯಲ್ಲಿ ಮೈಸೂರ್ ಸಿಲ್ಕ್ ಪರಂಪರೆನೇ ಇದೆ ಅಂತ ಹೇಳ್ಬೋದು. ಆ ನಮ್ಮ ಅಮ್ಮನ್ಗೆ ಮತ್ತೆ ನಮ್ಮ ಅಜ್ಜಿ ಎಲ್ಲಾರು ಫುಲ್ ಅವಾಗೆಲ್ಲ ತುಂಬಾ ಮೈಸೂರ್ ಸಿಲ್ಕ್ ಸೀರೆಗಳೇನೆ ತಗೊಂತಾ ಇದ್ದಿದ್ದು. ಇದ್ರದ್ದು ಸೆರಗು ತೋರಿಸ್ತೀನಿ ನಿಮ್ಗೆ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ನಮ್ಮ ಅಮ್ಮಂದು ತೋರಿಸ್ಬಿಡ್ತೀನಿ ಮೈಸೂರ್ ಸಿಲ್ಕ್ ಸೀರೆಗಳು, ಆಮೇಲೆ ನಂದು ನಿಮ್ಗೆ ತೋರಿಸ್ತೀನಿ. ನನ್ ಮದ್ವೆನಲ್ಲೂ ಅಷ್ಟೇ ಬೇಜಾನ್ ಮೈಸೂರ್ ಸಿಲ್ಕ್ ಸೀರೆಗಳು ತಗೊಂಡಿದ್ದೀನಿ. ಅಂಡ್ ಮೈಸೂರ್ ಸಿಲ್ಕ್ ಸೀರೆ ಅಂದ್ರೆ it's not just a saree, it's an emotion. ಆ ಸ್ಯಾರೀಸ್ ನ ನಾವು ನೋಡ್ತಾ ಇದ್ದಂಗು ಆ ಒಕೇಶನ್ ಅಲ್ಲಿ ಅವಾಗ ನಾವು ಯಾವ್ಯಾವ ಒಕೇಶನ್ಗೆ ಆ ಸೀರೆಗಳನ್ನ ತಗೊಂಡಿದ್ವೋ ಆ ಒಕೇಶನ್ ನಮ್ಗೆ ನೆನಪಾಗತ್ತೆ. ನೋಡಿ, ಇದ್ರದ್ದು ಪಲ್ಲು ಈ ರೀತಿ ಬರುತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ ಪಲ್ಲು ಕೂಡ, ಡಬಲ್ ಕಲರ್ ಇದು. ಅವಾಗ ಎಷ್ಟಾಗಿರ್ಬೋದಮ್ಮ ಈ ಸೀರೆಗೆ? ಫೈವ್ ಹಂಡ್ರೆಡ್ ಒಳಗಡೆ ಅಂತೆ ನೋಡಿ ಈ ಸೀರೆಗೆ ಅವಾಗ ಕೊಟ್ಟಿರೋದು. ಈಗ ಏನಿಲ್ಲ ಅಂದ್ರೂ ಈ ಸೀರೆಗೆ ಸುಮಾರೊಂದು ಐವತ್ ಸಾವಿರನೇ ಆಗುತ್ತೆ ಈ ಸೀರೆಗೆ. ನೋಡಿ ಎಷ್ಟ್ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಇದನ್ನ ನಾನು ಮದ್ವೆ ವಸ್ತ್ರಲ್ಲಿ ಒಂದ್ಸತಿ ಉಟ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ ಇದು, ಈ ಕಲರ್ ಕೂಡ. ಇದೇನಿಲ್ಲ ಅಂದ್ರೂ ಇವಾಗಿನ ಕಾಲದಲ್ಲಿ ಇವಾಗ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಅಟ್ಲೀಸ್ಟ್ ಒಂದ್ ಐವತ್ ಸಾವಿರನಾದ್ರೂ ಕೊಡ್ಬೇಕು ಈ ಸೀರೆಗೆ ಮಿನಿಮಮ್ ಅಂದ್ರೂ. ನೋಡಿ, ಜರಿ ಕೂಡ ಎಷ್ಟು ಶೈನಿಂಗೇ ಹೋಗಿಲ್ಲ, ಎಷ್ಟು ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು. ಪಲ್ಲು ಇದು. ಸೂಪರ್ ಆಗಿರುವಂತ ಐವತ್ತು ವರ್ಷದ ಹಿಂದಿನ ಸ್ಯಾರಿ ಇದು. ಫಸ್ಟ್ ಸ್ಯಾರಿನೇ ನಿಮ್ಗೆ ಇದನ್ನ ತೋರಿಸ್ತಾ ಇದ್ದೀನಿ. ಹ್ಮ್.
ನೆಕ್ಸ್ಟ್ ಸ್ಯಾರಿ ಬಂದು bottle green Mysore silk sari. ಇದು ಕೂಡ ಒಂದು ಐವತ್ತು ವರ್ಷದ ಹಿಂದಿನ ಸ್ಯಾರಿನೇ. ಇದೆಲ್ಲ ನಮ್ಮ ಅಮ್ಮಂದು, ಫಸ್ಟ್ ನಿಮ್ಗೆ ತೋರಿಸ್ತಾ ಇರೋದು. ಸೊ ಇವಾಗೆಲ್ಲಾನು ತುಂಬಾ ಟ್ರೆಂಡಿಂಗ್ ಆಗಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಬಂದಿದೆ. ಸೊ ಮುಂಚೆ ಎಲ್ಲ ಮೈಸೂರ್ ಸಿಲ್ಕ್ ಸ್ಯಾರಿ ಒಂದೇ ಇದ್ದಿದ್ದು, ಈಗ ಅದರದ್ದು ಇಮಿಟೇಷನ್ ತುಂಬಾ ಬಂದ್ಬಿಟ್ಟಿದೆ ನೋಡಿ. ಇದು ಒಂದು bottle green Mysore silk sari. ಇದು ಸೆಲ್ಫ್ ಅಲ್ಲಿ ಇರುವಂತದ್ದು. ಇದು ಒಂದ್ ಐವತ್ತು ವರ್ಷದ ಹಿಂದಿನಮ್ಮ. ಇದು ಅಷ್ಟೇ, ಇದು ಒಂದ್ ಐವತ್ತು ವರ್ಷದ ಹಿಂದಿಂದು ಮೈಸೂರ್ ಸಿಲ್ಕ್ ಸ್ಯಾರಿ ನೋಡಿ. ಇದು ಕೂಡ ಡಬಲ್ ಬಾರ್ಡರು, ಎರಡು ಇದಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಸಖತ್ ಉಟ್ಟಿದ್ದಾರೆ ನಮ್ಮಮ್ಮ, ತುಂಬಾ ಸತಿ ಉಟ್ಕೊಂಡಿದ್ದಾರೆ ಈ ಸೀರೆನ, ಡ್ರೇಪ್ ಮಾಡಿದ್ದಾರೆ. ನಾವು ಚಿಕ್ಕೋರಿದ್ದಾಗೆಲ್ಲ ನಮ್ಮಮ್ಮನ ಈ ಸೀರೆನೆಲ್ಲ ತುಂಬಾ ನೋಡಿದೀವಿ ನಾವು. ನೋಡಿ, ಪಲ್ಲು ಈ ರೀತಿ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಲು ಕೂಡ. ಇದಕ್ಕೂ ಒಂದ್ ಫಿಫ್ಟಿ ಇಯರ್ಸ್ ಆಗಿದೆ ಈ ಸ್ಯಾರಿಗೆ ಕೂಡ. ನೀವ್ ನೋಡ್ತಾ ಇರ್ಬೋದು, ಜರಿ ಎಲ್ಲಾನು ಸುಕ್ಕಾಗಿದೆ. ಐರನ್ ಮಾಡಿದ್ರೆ ಮತ್ತೆ ಫುಲ್ ಹೊಸ ತರ ಆಗೋಗುತ್ತೆ. ಸ್ವಲ್ಪ ಸುಕ್ಕಾಗಿದೆ ಅಷ್ಟೇನೆ. ಆದ್ರೆ ಕಲರು ಮತ್ತೆ ಆ ಶೈನಿಂಗು ಎಲ್ಲ ಒಂಚೂರು ಕಮ್ಮಿ ಆಗಿಲ್ಲ, ಇನ್ನ ಒಂಚೂರು ಹೋಗಿಲ್ಲ. That is the speciality of pure Mysore silk sari. So ಇವತ್ತು ಎಲ್ಲಾ ಸ್ಯಾರೀಸು ನಿಮ್ಗೆ ತೋರ್ಸೋಣ ಅಂತ.
ಎರಡು ಕಡೆ ಬಾರ್ಡರ್, ಎರಡು ಕಡೆ.
ಹಾ, ಎರಡ್ ಕಡೆನೂ ಬಾರ್ಡರ್ ಇದೆ ಸೇಮ್. ಇಲ್ಲಿ ಡಬಲ್ ಬಾರ್ಡರ್ ನೀವೇನ್ ನೋಡಿದ್ರಿ, ಎರಡು ಕಡೆನೂ ಸೇಮ್ ಅದೇ ತರ ಬಾರ್ಡರ್ ಇದೆ ನೋಡಿ. ಈ ಕಡೆ ನೀವು ನೋಡ್ತಾ ಇರ್ಬೋದು.
ಇವಾಗ ಸೆವೆನ್ ಹಂಡ್ರೆಡ್ ಇರ್ಬೇಕಷ್ಟೆ.
ಹ್ಮ್ ನೋಡಿ, ಅವಾಗ ಹೇಳ್ತಾ ಇದಾರೆ ನಮ್ಮಮ್ಮ, ಇದ್ರದ್ದು ರೇಟು ಸುಮಾರು ಒಂದ್ ಸೆವೆನ್ ಹಂಡ್ರೆಡ್ ಇರ್ಬೋದು ಅಷ್ಟೇನೆ. ಬಟ್ ಈಗ ಇದಕ್ಕೂ ಒಂದ್ ಐವತ್ ಸಾವಿರನೇ ಆಗುತ್ತೆ. ಅರ್ಧ ಲಕ್ಷ ಕೊಟ್ಟು ತರಬೇಕು ಈ ಸೀರೆನ ಇವಾಗ ನಾವು ತಗೊಂತೀವಿ ಅಂತ ಅಂದ್ರೆ. ಇಷ್ಟು ಚೆನ್ನಾಗಿರುವಂತ ಮೈಸೂರ್ ಸಿಲ್ಕ್ ಸೀರೆ ಅವಾಗೆಲ್ಲ ಐನೂರು, ಆರ್ನೂರು, ಏಳ್ನೂರು ಮ್ಯಾಕ್ಸಿಮಮ್ ಅಂದ್ರೆ ಅಷ್ಟೇ. ಸಾವಿರ ರೂಪಾಯಿ ಒಳಗಡೆನೆ ಸಿಗ್ತಾ ಇತ್ತು ಮೈಸೂರ್ ಸಿಲ್ಕ್ ಸ್ಯಾರಿ. ಇದು ಒಂದ್ ಸ್ಯಾರಿ. ಪಲ್ಲು ತೋರಿಸ್ದೆ. ಪಲ್ಲು ನೋಡಿ, ಈ ರೀತಿ ಬರುತ್ತೆ ಪಲ್ಲು. ನಮ್ ಕಡೆ ರಿಲೇಟಿವ್ಸ್ ಅಷ್ಟೇನೆ, ಆಲ್ಮೋಸ್ಟ್ ಎಲ್ಲಾರ ಹತ್ರನೂ ತುಂಬಾ ಮೈಸೂರ್ ಸಿಲ್ಕ್ ಸ್ಯಾರೀಸ್ ಗಳಿದೆ.
ನಂಬರ್
ಸೊ ಹಾಗಾಗಿ ಇದೆಲ್ಲ ನಮ್ಗೆ ನೋಡಿ ನೋಡಿ ತುಂಬಾನೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ಈ ಕಲರ್ ಎಸ್ಪೆಷಲಿ ಬಾಟಲ್ ಗ್ರೀನು ಮತ್ತೆ ಬ್ಲೂ, ರೆಡ್, ಪಿಂಕು, ಈ ಕಲರ್ ಎಲ್ಲ ತುಂಬಾ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಮ ಅಜ್ಜಿ ಕಾಲದಿಂದಾನು ಎಲ್ಲಾರು ಉಟ್ಕೊಂಡು ಉಟ್ಕೊಂಡು.
ನಂಬರ್ ನಂಬರ್
ಇದ್ರದ್ದು ನಂಬರ್ ತೋರಿಸ್ತೀನಿ ನಿಮ್ಗೆ. ನೋಡಿ, ಎಷ್ಟು ಸಾಫ್ಟ್ ಆಗಿದೆ. ನೆಕ್ಸ್ಟ್ ತೋರಿಸ್ತೀನಿ, ನಂಬರ್ ಎಲ್ಲ ಸಿಗ್ತಾ ಇಲ್ಲ. ಹಾ, ಸ್ಯಾರಿದು ನಂಬರ್ ಇಲ್ಲಿ ಕೊಟ್ಟಿದ್ದಾರೆ, fifty years back number V ಆಮೇಲೆ ನೈನ್ ಫಿಫ್ಟಿ ಅಂತ ಇದೆ ನೋಡಿ. ಇಷ್ಟೇ ಅವಾಗ ನಂಬರ್ ಬರ್ತಾ ಇದ್ದಿದ್ದು. ಎಷ್ಟು ಎಲಿಗೆಂಟ್ ಆಗಿ ಚೆನ್ನಾಗಿದೆ ಈ ಮೈಸೂರ್ ಸಿಲ್ಕ್ ಸ್ಯಾರಿ.
ಮೈಸೂರು ಸಿಲ್ಕ್ ವಿಂಟೇಜ್ ಸಪ್ತಾಹಕ್ಕೆ ಇದೆಲ್ಲ ತರಿಸ್ಕೊಂಡಿದ್ರು ಮೈಸೂರು ಸಿಲ್ಕ್.
ಯಾವ್ದು?
ಕಂಪನಿ ಇದ್ರವರು.
ಹಾ, ಮೈಸೂರು ಸಿಲ್ಕ್ ಕಂಪನಿನವರು ಸುಮಾರು ಹಳೆ ಸೀರೆಗಳು ಯಾವ್ಯಾವ್ದಿದೆ ನಿಮ್ಮ ಹತ್ರ, ವಿಂಟೇಜ್ ಸಪ್ತಾಹ ಅಂತ ಒಂದು ಪ್ರೋಗ್ರಾಮ್ ಮಾಡಿ ಮೈಸೂರು ಸಿಲ್ಕ್ ಸೀರೆ ಸೀರೆಗಳು ಯಾರ್ಯಾರ ಹತ್ರ ಇದೆ ಎಲ್ಲಾರು ತಗೊಂಡ್ ಬನ್ನಿ ಅಂತ ಆ, ತರ್ಸ್ಕೊಂಡಿದ್ರು.
ವಿಂಟೇಜ್ ವಿಂಟೇಜ್ ಸಪ್ತಾಹ.
ತರ್ಸ್ಕೊಂಡು ಆ ನಂಬರ್ನ ನೋಡೋಕೋಸ್ಕರ ಸೇಮ್ ಅದೇ ತರ ಡಿಸೈನು, ಪ್ಯಾಟರ್ನ್, ಡಿಸೈನ್ನ ಮೇನ್ ಡಿಸೈನ್ನ ಕಾಪಿ ಮಾಡಿ ಈಗ ಹೊಸದಾಗಿ ಮಾಡ್ತಾ ಇರುವಂತ ಸೀರೆಗಳಿಗೆ ಆ ಮಾಡಕ್ಕೆ, ಆ ಡಿಸೈನ್ ಮಾಡಕ್ಕೆ ತರ್ಸ್ಕೊಂಡಿದ್ರು ನಂಬರ್ನ ತಗೊಳಕೋಸ್ಕರ.
ನಂಬರ್ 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 ನಂಬರ್
ಸೊ ಆ ನಂಬರ್ ಅವ್ರು ನೋಡ್ಕೊಂಡ್ರೆ ಯಾವ ಇಯರ್ ಅಲ್ಲಿ ಯಾವ ತರ ಡಿಸೈನ್ ಮೈಸೂರು ಸಿಲ್ಕ್ ಮಾಡಿದ್ರು, ಸ್ಯಾರಿ ಮಾಡಿದ್ರು ಅಂತ ಅವ್ರಿಗೆ ಗೊತ್ತಾಗೋಗುತ್ತೆ. ಸೇಮ್ ಅದೇ ತರ ಡಿಸೈನ್ನ ಬಾರ್ಡರ್ಗೆ ರಿಪೀಟ್ ಮಾಡಕ್ಕೆ ತರಿಸ್ಕೊಂಡಿದ್ರು. ಸೊ ಅವಾಗ ನಮ್ಮಮ್ಮನು ತಗೊಂಡೋಗಿ ಕೊಟ್ಟಿದ್ರು. ಒಂದ್ ಒನ್ ಮಂತ್ ಏನೋ ಇಟ್ಕೊಂಡಿದ್ದು, ಆಮೇಲೆ ವಾಪಸ್ ಕೊಟ್ರು. ಮತ್ತೆ ಇದು ಇನ್ನೊಂದು ಸ್ಯಾರಿ. ಇದು ಆಲ್ಮೋಸ್ಟ್ ಬಾಟಲ್ ಗ್ರೀನೇ ಬರುತ್ತೆ, not black also, not dark green also.
elephant Elephant.
ಹಾ, ಇದು ಎಲಿಫೆಂಟ್ ಕಲರ್ ನೋಡಿ. ಇದೊಂದು ಸಿಂಗಲ್ ಬಾರ್ಡರ್ದು, ಒನ್ ಲೈನ್ ಬಾರ್ಡರ್. ಇದೂನು ಆಲ್ಮೋಸ್ಟ್ ಫಿಫ್ಟಿ ಇಯರ್ಸ್ ಬ್ಯಾಕ್ ದೇನೆ ಸೀರೆ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಸ್ಯಾರಿಗಳನ್ನ ನೋಡ್ತಾ ಇದ್ರೆ ನಮ್ ಚೈಲ್ಡ್ಹುಡ್ ನಮ್ಗೆ ನೆನಪಾಗತ್ತೆ. ನಮ್ಮಮ್ಮ ಇದು ನಾವು ಚಿಕ್ಕವರಿದ್ದಾಗ ಉಟ್ಕೊಂತಾ ಇದ್ದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ತಿಕ್ಕಾಗೂ ಇದೆ, ತುಂಬಾ ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ ಮೈಸೂರು ಸಿಲ್ಕ್ ಸ್ಯಾರಿ. ಇದಕ್ಕೂ ಆಗಿದೆ ಒಂದ್ ಐವತ್ತು ವರ್ಷನೇ ಆಗಿದೆ ಇದು ಕೂಡ ಹೇಳ್ಬೇಕು ಅಂದ್ರೆ. ನನಗಂತೂ ಇತ್ತೀಚೆಗೆ ಕ್ರೇಪ್ ಸಿಲ್ಕ್ ಸ್ಯಾರಿಗಳು ಮೈಸೂರು ಸಿಲ್ಕ್ ಅಲ್ಲಿ ತುಂಬಾ ಇಮಿಟೇಷನ್ಸ್ ಬಂದಿದೆ, ಬಟ್ ಅದು ಚೆನ್ನಾಗಿರುತ್ತೆ. ಬಟ್ ಒರಿಜಿನಲ್ ಮೈಸೂರು ಸಿಲ್ಕ್ ಸ್ಯಾರಿ ಮುಂದೆ ಯಾವುದೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮೈಸೂರು ಸಿಲ್ಕ್ ಸ್ಯಾರಿ. ಮತ್ತೆ ಎಲ್ಲಾ ಏಜ್ ನವರಿಗೂ ಇದು ಸೂಟ್ ಆಗುತ್ತೆ. ಇದ್ರದ್ದು ನಂಬರ್ ನಿಮಗ್ ತೋರಿಸ್ತೀನಿ. ಇದ್ರ ನಂಬರು ವಿ ಫೋರ್ ಆಮೇಲೆ ನೈನ್ ತ್ರೀ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಅವಾಗೆಲ್ಲ ಬರ್ತಾ ಇದೆ. ಇದು ಈ ತರಾನೇ ಇದ್ರದ್ದು ನಂಬರು. ಈ ತರ ಡಾರ್ಕ್ ಕಲರ್ಸ್ಗೆ ಇವಾಗ ಗೋಲ್ಡನ್ ಕಲರ್ ಬ್ಲೌಸ್ ಹಾಕೊಂಡು ಉಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಹಳೆ ಸೀರೆ ಆದ್ರೂನು ಯಂಗ್ಸ್ಟರ್ಸ್ ಎಲ್ಲ ಉಟ್ಕೊಂಡ್ರೆ ಎಷ್ಟು ಚೆನ್ನಾಗ್ ಕಾಣುತ್ತೆ ಗೊತ್ತಾ? ಅಷ್ಟು ನೀಟಾಗಿ ಚೆನ್ನಾಗ್ ಕಾಣುತ್ತೆ ಈ ಸ್ಯಾರಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಸ್ಯಾರಿ. ಪಲ್ಲುನಾ ಓಪನ್ ಮಾಡಿ ಪಲ್ಲು. ಸೊ ನಿಮ್ಮ ಹತ್ರ ಎಲ್ಲ ಎಷ್ಟು ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆ, ಎಷ್ಟು ಕಲೆಕ್ಷನ್ಸ್ ಇದೆ, ಕಮೆಂಟ್ ಮಾಡಿ ತಿಳಿಸಿ ನನಗೆ. ಮೇನ್ ಈ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಡ್ವಾಂಟೇಜ್ ಏನಂದ್ರೆ ನಾವು ಉಟ್ಕೊಂಡ್ರೆ ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ, ತುಂಬಾ ಹೆವಿ ಅನ್ಸಲ್ಲ. ಮತ್ತೆ ನಾವು ಡ್ರೆಸ್ ಹಾಕೊಂಡ್ ಡ್ರೆಸ್ಸೇ ಹಾಕೊಂಡಿದೀವೇನೋ ಅನ್ನೋ ತರ ಫೀಲ್ ಇರುತ್ತೆ. ಸ್ವಲ್ಪನೂ ನಮ್ಗೆ ಟಯರ್ಡ್ ಅನ್ಸಲ್ಲ ಈ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ. So this is the pallu of this Mysore silk saree. ಇದು ಎಲಿಫೆಂಟ್ ಕಲರ್. ಇದಕ್ಕೂ ಏನಿಲ್ಲ ಅಂದ್ರು ಒಂದ್ ಫಿಫ್ಟಿ ತೌಸಂಡ್ ಆಗ್ಬೋತಾ?
ಐವತ್ತು.
ಫಿಫ್ಟಿ ತೌಸಂಡ್ ಆಗುತ್ತಲ್ಲ, ಫಿಫ್ಟಿ ತೌಸಂಡ್ ಆಗ್ಬೋದು ಇದಕ್ಕೂ ಕೂಡ.
ಫಿಫ್ಟಿ ಆಗಲ್ಲ, ಟ್ವೆಂಟಿ ಫೈವ್ ಅಂತೂ, ತರ್ಟಿ.
ಟ್ವೆಂಟಿ ಫೈವ್ ತರ್ಟಿ ಅಂತೂ ಗ್ಯಾರಂಟಿ ಇದಕ್ಕೆ.
ನೆಕ್ಸ್ಟ್ ಸ್ಯಾರಿ ಬಂದು ಹಾ ನೆಕ್ಸ್ಟ್ ಈ ಬ್ಲೂ ಕಲರ್ ತೋರಿಸ್ದೆ ಅನ್ಸುತ್ತೆ ನೋಡಿ.
ಫಸ್ಟ್ ನಂಬರ್
ನೆಕ್ಸ್ಟ್ ಈ ಬ್ಲೂ ಕಲರ್ ಸ್ಯಾರಿ, ಇದ್ರದ್ದು ನಂಬರು ಎಂ ಇದು ನೈನ್ ಒನ್ ಫೋರ್ ಅಂತ ಇದೆ ನೋಡಿ. ಅವಾಗೆಲ್ಲ ನಂಬರ್ಗಳು ಹೀಗೆ ಹಾಕ್ತಾ ಇದ್ರು. ಇದು ಬಾರ್ಡರ್ ಲೀಫ್ ಬಾರ್ಡರ್ ಇರುವಂತದ್ದು. ಇದು blue colour Mysore silk sari. ಈ ಸೀರೆ ಈ ಸೀರೆಯಿಂದ ಒಂದ್ ಒಂದ್ ನನ್ಗೊಂದು ಮೆಮೊರಿ ಇದೆ. ಈ ಸೀರೆನ ನಾನು ಟೆಂತ್ ಸ್ಟ್ಯಾಂಡರ್ಡ್ ನಂದು ಸೆಂಡ್ ಆಫ್ ಅಲ್ಲಿ ಉಟ್ಕೊಂಡಿದ್ದೆ. ನಂದು ಟೆಂತ್ ಸ್ಟ್ಯಾಂಡರ್ಡ್ ಸೆಂಡ್ ಆಫ್ ಅಲ್ಲಿ ಸೇಮ್ ಇದೇ ಸ್ಯಾರಿನೇ ನಮ್ಮ ಅಮ್ಮಂದು ಫಸ್ಟ್ ಟೈಮು ನಾನು ಮೈಸೂರ್ ಸಿಲ್ಕ್ ಸ್ಯಾರಿ ಉಟ್ಟಿದ್ದು. ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಹೊಲ್ಸ್ಕೊಂಡು ನಂದು ಟೆಂತ್ ಸ್ಟ್ಯಾಂಡರ್ಡ್ ಸೆಂಡ್ ಆಫ್ ನಲ್ಲಿ ಉಟ್ಕೊಂಡಿದ್ದೆ ಇದನ್ನ. ತುಂಬಾ ಚೆನ್ನಾಗಿತ್ತು ನೋಡಿ. ಇದು ಲೀಫ್ ಬರುತ್ತೆ ಬಾರ್ಡರ್.
ಈಗಿದೆ ಸ್ಟಾರ್ಟಿಂಗ್ ಪ್ರೈಸ್ ಹದಿನಾರು ಸಾವಿರ.
ಹಾ, ಒಂದೇ ಒಂದು ಬಾರ್ಡರ್, ಇದು ಬಾರ್ಡರ್ ಇರೋದು. ಇದು ಒಂದ್ ತಿಕ್ಕು ಒಂದು ಥಿನ್ ಇದಿರೋದು. ಹ್ಮ್, ಇದಕ್ಕೆ ಸ್ಟಾರ್ಟಿಂಗ್ ಒಂದ್ ಸಿಕ್ಸ್ಟೀನ್ ಸೆವೆಂಟೀನ್ ಇಂದ ಸ್ಟಾರ್ಟ್ ಆಗುತ್ತೆ ಇದು.
ಅವಾಗ ನಾನೂರು ರೂಪಾಯಿ ಇರ್ಬೋದು ಅವಾಗ.
ಹ್ಮ್ ಅವಾಗ ನೋಡಿ ನಮ್ಮ ಅಮ್ಮನೇ ಹೇಳ್ತಾ ಇದ್ದಾರೆ ರೇಟು. ಇದಕ್ಕೆ ಒಂದ್ ಫೋರ್ ಫೋರ್ ಹಂಡ್ರೆಡ್ ಇದ್ರೆ ಹೆಚ್ಚು, ಫೋರ್ ಹಂಡ್ರೆಡ್ ಇರ್ಬೋದೇನೋ ಅಷ್ಟೇ ಇದಕ್ಕೆ.
ಫೈವ್ ಹಂಡ್ರೆಡ್ ಫೋರ್ ಒಳಗೆ ಫೈವ್ ಒಳಗಡೆ.
ಹ್ಮ್ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಒಳಗಡೆ ಅಷ್ಟೇನೆ ಈ ಸ್ಯಾರಿ ಕೂಡ. ಬಟ್ ಕಲರ್ ತುಂಬಾ ಚೆನ್ನಾಗಿದೆ. ಟೆಂತ್ ಸ್ಟ್ಯಾಂಡರ್ಡ್ ನಲ್ಲಿ ನಾನು ಉಟ್ಕೊಂಡಿದ್ದೆ. ಎಲ್ಲಾರುನು ಸ್ಯಾರಿನೇ ಉಟ್ಕೊಂಡ್ ಬಂದಿದ್ರು ನನ್ ಕ್ಲಾಸ್ಮೇಟ್ಸ್ ಎಲ್ಲಾರುನು. ಬಟ್ ಮೈಸೂರ್ ಸಿಲ್ಕ್ ಸ್ಯಾರಿ ಕೆಲವೇ ಕೆಲವರು ಸ್ಟೂಡೆಂಟ್ಸ್ ಉಟ್ಕೊಂಡಿದ್ದು. ಸೊ ಅದ್ರಲ್ಲಿ ನಾನು ಒಬ್ಳು. ಟೀಚರ್ಸ್ ಎಲ್ಲ ಈ ಸ್ಯಾರಿ ಕಲರು ಚೆನ್ನಾಗಿದೆ, ಸೀರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಇದು ಲೀಫ್ ಬಾರ್ಡರ್ ಬರುತ್ತೆ ನೋಡಿ, ನೋಡ್ತಾ ಇರ್ಬೋದು. ನೋಡಿ ಎಷ್ಟ್ ಚೆನ್ನಾಗಿದೆ. ಕಲರ್ ಕೂಡ ಒಂಚೂರು ವಾಶ್ ಎಲ್ಲ ಮಾಡಿದಾರೆ ನಮ್ಮಮ್ಮ ತುಂಬಾ ಸರ್ತಿ, ಕಲರ್ ಕೂಡ ಹೋಗಿಲ್ಲ, ತುಂಬಾ ಚೆನ್ನಾಗಿದೆ. ಸೊ ಈ ಸ್ಯಾರಿ ಮೇಲೆ ನನಗೊಂದು special sentiment, tenth standard send off ನಲ್ಲಿ ಉಟ್ಕೊಂಡಿದ್ದು.
ಸರಿ ಸರಿ.
ಇದ್ರದ್ದು ಸೆರಗು ತೋರಿಸ್ತೀನಿ, ಪಲ್ಲು ನಿಮ್ಗೆ. ನೋಡಿ, ಇದರದ್ದು ಪಲ್ಲು ಈ ರೀತಿ ಬರುತ್ತೆ. ಎಷ್ಟೇ ವರ್ಷಗಳು ಕಳೆದ್ರು, ಎಷ್ಟೇ ಆ, ಯಾವುದೇ ಹೊಸ ತರ ಪ್ಯಾಟರ್ನ್ ಡಿಸೈನ್ ಸ್ಯಾರೀಸ್ ಬಂದ್ರು ಮೈಸೂರ್ ಸಿಲ್ಕ್ ಸ್ಯಾರಿ ಟ್ರೆಂಡ್ ಮಾತ್ರ ಹೋಗೋದೇ ಇಲ್ಲ. ಅದಕ್ಕಿರೋ ವ್ಯಾಲ್ಯೂ ಅದಕ್ಕೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದೀನಿ ಮೈಸೂರ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್. ಈ ಸ್ಯಾರೀಸ್ ಎಲ್ಲ ಆಲ್ಮೋಸ್ಟ್ ನಾನು ಉಟ್ಕೊಂಡಿದ್ದೀನಿ. ನಾ ಹೇಳಿದ್ನಲ್ಲ ಇದು ಟೆಂತ್ ಸ್ಟ್ಯಾಂಡರ್ಡ್ ಸೆಂಡ್ ಆಫ್ ಅಲ್ಲಿ ಉಟ್ಕೊಂಡಿದ್ದೆ ಅಂತ.
ಇದು ಅಷ್ಟೇ ಫಿಫ್ಟಿ ಇಯರ್ಸ್.
ತುಂಬಾ ಚೆನ್ನಾಗಿರುವಂತ ಸ್ಯಾರಿ ಇದು ಕೂಡ. ಮತ್ತೆ ಇನ್ನೊಂದು ಪಿಂಕ್ ಕಲರ್ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅದು ಅಷ್ಟೇ ಒಳ್ಳೊಳ್ಳೆ ಕಲರ್ಗಳು ಬರ್ತಾ ಇತ್ತು ಅವಾಗೆಲ್ಲಾನು.
ಇದು ಇದು ಟ್ವೆಂಟಿ ಟೂ ಇಯರ್ಸ್ ಇದು ನಂಬರ್.
ಟ್ವೆಂಟಿ ಟೂ ಇಯರ್ಸ್. ಓ, ಇಲ್ಲೇ ಇಯರ್ ಇರುತ್ತಾ?
ಇಲ್ಲ ಇಲ್ಲ. ಇಲ್ಲ
ಹ್ಮ್ ಈ ಪಿಂಕ್ ಮೈಸೂರ್ ಸಿಲ್ಕ್ ಸ್ಯಾರಿ ಬಂದು ಟ್ವೆಂಟಿ ಟೂ ಇಯರ್ಸ್ದು ನೋಡಿ. ಆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಈ ತರ ಮಾಡ್ತಾ ಇದ್ರು, ಸ್ವಲ್ಪ ಚೇಂಜ್ ಆಗಿದೆ. ಈ ತರ ನಂಬರ್ನ ಪ್ರಿಂಟ್ ಮಾಡ್ತಾ ಇದ್ರು. So this is also another pink Mysore silk saree of my mother's.
ಇದು ಸ್ವಲ್ಪ ಬಾರ್ಡರ್ ದೊಡ್ಡದಾಗಿ ಬರುತ್ತೆ. ನೋಡಿ, ಇದು ಕೂಡ ಕಲರ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಹ್ಮ್ ಇನ್ನ ಒಂದು ಮೆರೂನ್ ರೆಡ್ ಮೈಸೂರು ಸಿಲ್ಕ್ ಸ್ಯಾರಿ ಇತ್ತು, ಅದೆಲ್ಲ ಒಳಗಡೆ ಇಟ್ಬಿಟ್ಟಿದ್ದಾರೆ, ಸಿಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇಷ್ಟು ಸಿಕ್ಕಿದ್ದು. ಅಂದ್ರೆ ತುಂಬಾ ಸತಿ ನಮ್ಮಮ್ಮ ಉಟ್ಕೊಂಡಿದ್ದಾರೆ ಈ ಸ್ಯಾರಿಗಳೆಲ್ಲಾನು ಥ್ರೂ ಔಟ್ ಹರ್ ಜರ್ನಿ. ನಮ್ಮ ಅತ್ತೆ ಹತ್ರನೂ ತುಂಬಾ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಿದೆ, ಇನ್ನೂ ತುಂಬಾ ಹಳೇದಿದೆ, ಒಂದು ಅರವತ್ತ ಅರವತ್ತೈದು ವರ್ಷದ ಹಿಂದಿನ ಇನ್ನ ಜಾಸ್ತಿ ಇದು.
ಇವ್ರದೆಲ್ಲ ಇನ್ನೂ ಜಾಸ್ತಿ.
ಅವಾಗೆಲ್ಲ ಗೋಲ್ಡೇ ಇರ್ತಾ ಇತ್ತಂತಲ್ಲ ಅಲ್ಲ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ.
ಹ್ಮ್ ಹ್ಮ್
ಆ ಸ್ಯಾರೀಸ್ಗಳು ನಾನು ಊರಿಗೆ ಹೋದಾಗ ನಮ್ಮ ಅತ್ತೆ ಹತ್ರನೂ ನಿಮ್ಗೆ ತೋರಿಸ್ತೀನಿ.
ಇದ್ರಲ್ಲೆಲ್ಲ ಗೋಲ್ಡೇ ಇರುತ್ತೆ.
ಇದ್ರಲ್ಲೂ ಗೋಲ್ಡ್ ಇದೆ.
ಇದ್ರಲ್ಲೂ ಎಲ್ಲ.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಹೇಗ್ ಸೆಲೆಬ್ರೇಟ್ ಮಾಡ್ತಾ ಇದೀರಿ ಹಬ್ಬನ, ಹೇಗ್ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಾ ಇದೀರಿ, ಯಾವ ಸೀರೆ ತಗೊಂಡ್ರಿ ಎಲ್ಲರೂ ಕಮೆಂಟ್ ಮಾಡಿ ನನ್ಗೆ ತಿಳಿಸಿ. ನೋಡಿ, ಈ ಪಿಂಕ್ ಸ್ಯಾರಿದು ಪಲ್ಲು ಈ ರೀತಿ ಬರುತ್ತೆ. ಪಿಂಕ್ ಮೈಸೂರು ಸಿಲ್ಕ್ ಸ್ಯಾರಿದು ಪಲ್ಲು. ಇದೆಷ್ಟು ವರ್ಷ ಅಂದ್ರಮ್ಮ?
ಇದು twenty two years.
Twenty two years back Mysore silk sari. ಆದ್ರೂ ಶೈನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಮುಗೀತಾ ನಿಮ್ದೆಲ್ಲಾನು? ಇವಾಗ ಅಮ್ಮನ ಸೀರೆಗಳೆಲ್ಲ ಮುಗೀತು. ಇವಾಗ ನನ್ ಸೀರೆಗಳೆಲ್ಲ ತಗೊಂಡ್ಬರ್ತೀನಿ. ಅದು ಅಷ್ಟೇ, ಒಂದೊಂದ್ ಸೀರೆನು it has its own story, so let me share with you. ಈಗ ನನ್ ಸೀರೆಗಳೆಲ್ಲ ತಗೊಂಡ್ ಬರ್ತೀನಿ.